ಆರಾಧ್ಯ ತಾಯಿ ವೀರಾಣಿ ಕಿತ್ತೂರು ಚೆನ್ನಮ್ಮಾಜಿಯ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಹಳ್ಳಿಗುಡಿ ಗ್ರಾಮದಲ್ಲಿ ವೀರಮಾತೆ ವೀರಾಣಿ ಕಿತ್ತೂರು ಚೆನ್ನಮ್ಮಾಜಿಯ 201ನೇ ಈ ಒಂದು ವಿಜಯೋತ್ಸವದ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಹಳ್ಳಿಗುಡಿ ಗ್ರಾಮದ ಎಲ್ಲ ಹಿರಿಯರು, ಏನು ಯುವಕರು ಹಾಗೂ ಎಲ್ಲ ನಮ್ಮ ತಾಯಂದಿರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮೆರವಣಿಗೆ ಉದ್ದಕ್ಕೂ ಜಯಘೋಷಗಳೊಂದಿಗೆ, ಚೆನ್ನಮ್ಮಾಜಿಯ ಹಾಡುಗಳೊಂದಿಗೆ ಈ ಕಾರ್ಯಕ್ರಮವನ್ನ ಮಾಡಲಾಯಿತು. ಈ ಕಾರ್ಯಕ್ರಮ ನಿಜವಾಗ್ಲೂ ವೀರಮಾತೆ ಚೆನ್ನಮ್ಮಾಜಿಯ ಅಂತಂದ್ರೆ ಒಂದು ಶೂರ ಮತ್ತು ಧೈರ್ಯದ ಸಂಕೇತ. ನಾವೆಲ್ಲ ಕೇಳ್ಬೋದು, 201ನೇ ವಿಜಯೋತ್ಸವದಲ್ಲಿ ನಾವಿದ್ದೇವೆ. ಎಲ್ಲರೂ ಚೆನ್ನಮ್ಮಾಜಿ ಜಯಂತಿ, ಚೆನ್ನಮ್ಮಾಜಿ ಜಯಂತಿ ಅಂತ ಕರೀತಾರೆ. ದಯಮಾಡಿ ಇದು ಚೆನ್ನಮ್ಮಾಜಿಯ ಜಯಂತಿ ಅಲ್ಲ. ಬ್ರಿಟಿಷ್ ಸೂರ್ಯ ಮುಳುಗದ ಸಾಮ್ರಾಜ್ಯವಾದಂತ ಬ್ರಿಟಿಷ್ ಸೈನ್ಯವನ್ನ ಬಗ್ಗು ಬಡಿದಂತ ದಿನ. ಈ ದಿನವನ್ನ ನಾವು ಇಲ್ಲಿ ವಿಜಯೋತ್ಸವ ಅಂತ ಕರಿತೀವಿ. ಅಂದ್ರೆ ಕಿತ್ತೂರು ಸಂಸ್ಥಾನದ ಚಿಕ್ಕ ಏನೋ ರಾಜ್ಯ ದೊಡ್ಡ ಸಾಮ್ರಾಜ್ಯವನ್ನ ಹೊಡೆ ಉರುಳಿಸಿದಂತ ದಿನವನ್ನ, ಆ ದಿನವನ್ನ ರಾಷ್ಟ್ರಾದ್ಯಂತ ವಿಜಯೋತ್ಸವ ಅಂತ ಈ ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ. ಅದಕ್ಕ ಈ ಒಂದು ಕಾರ್ಯಕ್ರಮ ವಿಜಯೋತ್ಸವ ಅಂತ ಹೇಳಿ ರಾಜ್ಯ ಸರ್ಕಾರ ಇದನ್ನ ಆಚರಣೆ ಮಾಡಬೇಕು.
ಜೂಮ್ ಮಾಡಿ. ಬೇಡ ನೀನು. ನಮ್ಮ ಅಧ್ಯಕ್ಷ ಇವನ ಒಯ್ಟ್ ತೊಗೊಂಬಂದು ನಾವು ಕುಂಜಾಡಿ ಬಿಟ್ಟು ನೋಡು.
1824ರಲ್ಲಿ ಅಕ್ಟೋಬರ್ 23ರಂದು ಇದು ಯುದ್ಧ ನಡೀತು ಬ್ರಿಟಿಷರಿಗೆ ಮತ್ತು ಏನು ಕಿತ್ತೂರ ಸೈನ್ಯಕ್ಕೆ. ಅವಾಗ ಆ ಯುದ್ಧದಲ್ಲಿ ಕಿತ್ತೂರ ಸೈನ್ಯ ಜಯವನ್ನ ಗಳಿಸ್ತತೆ. ಚಾಕ್ರಿಯನ್ನ ರುಂಡವನ್ನ ಚೆಂಡಾಡಿದಂತ ಯಾರಂದ್ರೆ ನಮ್ಮ ಅಂಕಲ್ ಮಾಳಪ್ಪ ಅವರು ಅಂತಂದು ಹೇಳ್ತೀವಿ.
ಏ, ಎಲ್ಲಿ ಕರ್ಪೂರ ಮಾಡ್ತೀವೋ ಮಾರ? ನಾಳೆ ನಿಲ್ಲತ್ತಲ್ಲ, ಕರ್ಪೂರ ಮಾಡಕ್ಕ.
ಅವರು ಏನೋ ಚಾಕ್ರಿಯವರ ಚೆಂಡನ್ನ ಕತ್ತರಿಸ್ತಾರೆ.
ನೀ ಶಾಣೆ ಮರ ಇಲ್ಲಿ ಹೋಗ್ದಾರ.
ಅವಾಗ ವಿಜಯೋತ್ಸವ ಅಂತ ಆಗುತ್ತೆ. ಇದು ಕಾರಣ ಇಷ್ಟೇ, ನಾವೆಲ್ಲ ಒಂದುಗೂಡ್ಬೇಕು ಅನ್ನೋ ಒಂದು ಉದ್ದೇಶ.
ಓಯ್, ತಾಯಿ ಇಲ್ಲ ಊದಿನ ಕಡ್ಡಿ ಐತಿ ಮಂಗಳಾರತಿ ಯಾರು?
ಚೆನ್ನಮ್ಮಾಜಿಯ ಶೌರ್ಯ ಪರಾಕ್ರಮವನ್ನ ನಾವೆಲ್ಲರೂ ಕೊಂಡಾಡುವ ಒಂದು ಸುದಿನ ಇದು.
ಏ ಅಜ್ಜ, ಊದಿನ ಕಡ್ಡಿ ಕೊಡುವ.
ಹಂಗಾಗಿ ನಮ್ಮ ಎಲ್ಲಾ ಪ್ರತಿ ಮನೆ ಮನೆಯಲ್ಲೂ ಕೂಡ ಚೆನ್ನಮ್ಮಾಜಿಯ ಆದರ್ಶಗಳು ಇಲ್ಲಿ ಮುಟ್ಟಬೇಕು ಅಂತಂದೇಳಿ. ಚೆನ್ನಮ್ಮಾಜಿ ಹೇಗಿದ್ಲು, ಚೆನ್ನಮ್ಮಾಜಿಯ ಧೈರ್ಯ ಏನು, ಚೆನ್ನಮ್ಮಾಜಿಯ ಆದರ್ಶ, ಅವರ ದಿಟ್ಟತನ, ಇದು ಕೇವಲ ಪಂಚಮಸಾಲಿ ಸಮಾಜ ಒಂದೇ ವಿಜಯೋತ್ಸವ ಆಚರಿಸೋದಲ್ಲ, ಇಡೀ ಎಲ್ಲಾ ಸಮಾಜ ಕೂಡಿಕೊಂಡು ಇದನ್ನು ವಿಜಯೋತ್ಸವ ಅಂತ ಆಚರಣೆ ಮಾಡ್ತಿರುವುದು ಇದೊಂದು ಬಹಳ ಖುಷಿ ತರ್ತಕ್ಕಂಥ ವಿಷಯ. ಹಳ್ಳಿಗುಡಿ ಸಮಾಜ ಬಾಂಧವರು ಇಡೀ ತಾಲೂಕಿಗೆ ಇದೊಂದು ಮಾದರಿಯಾದಂತ ಗ್ರಾಮ ಅಂತ ಹೇಳಿದ್ರೆ ಅದು ಹಳ್ಳಿಗುಡಿ ಸಮಾಜ ಬಾಂಧವರು. ಬಹಳ ಐಕ್ಯತೆಯಿಂದ, ಒಗ್ಗಟ್ಟಿನಿಂದ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಯುವ ಮಿತ್ರರು ಬಹಳ ಉತ್ಸಾಹದಿಂದ ಈ ಒಂದು ಪ್ರತಿ ವರ್ಷ ತಪ್ಪದೆ ಇದು ವೀರ ಕಿತ್ತೂರು ಚೆನ್ನಮ್ಮಾಜಿಯ ವಿಜಯೋತ್ಸವವನ್ನು ಆಚರಿಸಿ ಸರ್ವರಿಗೂ ಕೂಡ ಪ್ರಸಾದವನ್ನು ಮಾಡುವ ಮುಖಾಂತರವಾಗಿ ಬಹಳ ಅರ್ಥಪೂರ್ಣವಾದಂತ ಈ ಒಂದು ಚೆನ್ನಮ್ಮಾಜಿ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾರೆ. ನಾ ಎಲ್ಲ ಹಳ್ಳಿಗುಡಿ ಸಮಾಜ ಬಾಂಧವರಲ್ಲಿ ಒಂದು ನಾನು ವಿನಂತಿ ಮಾಡ್ಕೊಂತೀನಿ. ಮುಂಡರಗಿ ಪಟ್ಟಣದಲ್ಲಿ ತಮ್ಮೆಲ್ಲರ ಸಹಕಾರದಿಂದ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಯ ಸಮುದಾಯ ಭವನ ನಿರ್ಮಾಣದ ಹಂತದಲ್ಲಿದೆ. ಮುಂಡರಗಿ ತಾಲೂಕಾ ಅಧ್ಯಕ್ಷರಾದಂತ ಶ್ರೀ ಎಸ್ ವಿ ಪಾಟೀಲ್ರು ಹಾಗೂ ಎಲ್ಲ ಸ್ಥಳ ಸಮಿತಿಯವರು ಕೂಡಿಕೊಂಡು ಒಂದು ದಿವಸ ನಿಮ್ಮ ಹಳ್ಳಿಗುಡಿ ಏನು ಗ್ರಾಮಕ್ಕೆ ನಾವೆಲ್ಲ ಬರ್ತೀವಿ. ಅದಕ್ಕೆ ತಾವೆಲ್ಲರೂ ದೇಣಿಗೆಯನ್ನ ನೀಡುವ ಮುಖಾಂತರವಾಗಿ ಒಂದು ಮುಂಡರಗಿ ತಾಲೂಕಿನಲ್ಲೇ ಒಂದು ದೊಡ್ಡದಾದಂತ ಕಲ್ಯಾಣ ಮಂಟಪ ಅದು ಆಗುತ್ತೆ. ಅದಕ್ಕೆ 1 ಲಕ್ಷ ರೂಪಾಯಿ, 50,000 ರೂಪಾಯಿ ಅಂತ ಯಾರು 1 ಲಕ್ಷ ನೀಡುತ್ತಾರೆ ಆ ಕುಟುಂಬದ ಎರಡು ಮದುವೆ ಕೂಡ ಅಲ್ಲಿ ಆಗುತ್ತೆ ಅಂತಂದೇಳಿ ಹಿರಿಯರು ತೀರ್ಮಾನ ಮಾಡಿದ್ರ. ಹಂಗಾಗಿ ತಾವೆಲ್ಲರೂ ಅದಕ್ಕೆ ದೇಣಿಗೆ ಮತ್ತು ಸಹಕಾರವನ್ನ ನೀಡಬೇಕು. ಮತ್ತೆ ಅದ್ರ ಜೊತೆ ಜೊತೆಗೆ ಮಕ್ಕಳಲ್ಲಿ ಸಂಸ್ಕಾರವನ್ನ ಮಕ್ಕಳಲ್ಲಿ ನಾವೆಲ್ಲ ನೀಡಬೇಕು. ಚೆನ್ನಮ್ಮಾಜಿ ಆದರ್ಶ ಹೇಗಿತ್ತು ಅನ್ನೋದ್ರ ಬಗ್ಗೆ ಪ್ರತಿ ಮನೆ ಮನೆಗೂ ಹೋಗಿ ತಿಂಗಳಿಗೆ ಒಂದು ನೀವು ಕಾರ್ಯಕ್ರಮವನ್ನ ಮಾಡಿದ್ರೆ ಆ ಸುತ್ತಮುತ್ತಲು ಎಲ್ಲ ಜನ ಇರ್ತೀವಿ ನೋಡಿ. ಸಂಗೊಳ್ಳಿ ರಾಯಣ್ಣ ನಾವು ನೆನೆಸ್ತೀವಿ, ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ ನಾವು ನೆನೆಸ್ತೀವಿ. ಎಲ್ಲರ ಆದರ್ಶಗಳನ್ನ ನಾವು ನೆನೆಸ್ಕೊಂತ ಏನ್ ಮಾಡ್ಬೇಕು, ಅವರ ಆದರ್ಶಗಳನ್ನ ಮೈಗೂಡಿಸ್ಕೊಳ್ಳುವಂತ ನಾವೆಲ್ಲರೂ ಗಮನ ಹರಿಸ್ಬೇಕು. ನಾವೆಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಶ್ರಮದಿಂದ ನಾವು ಬೆಳೆದೊಂದಿಗೆ ಇತರರನ್ನ ಬೆಳೆಸುವಂತ ಕಾರ್ಯವನ್ನ ನಾವೆಲ್ಲರೂ ಮಾಡಿದಾಗ ಮಾತ್ರ ಒಂದು ಜಯಂತಿ, ಒಂದು ಸಮಾಜ ಅರ್ಥಪೂರ್ಣವಾಗಿ ಮುನ್ನಡೆಯಕ್ಕೆ ಸಾಧ್ಯ ಆಗುತ್ತೆ ಅಂತ ಈ ಮೂಲಕ ಹೇಳಿ, ಬಹಳ ಅರ್ಥಪೂರ್ಣವಂತ ಈ ಒಂದು ಸಮಾಜ ಸಂಘಟನೆ ಇನ್ನಷ್ಟು ಮುನ್ನಡೆಯಲಿ, ಇನ್ನೂ ವಿಜೃಂಭಣೆಯಿಂದ ರಾಷ್ಟ್ರಮಾತೆಯ ಚೆನ್ನಮ್ಮಾಜಿ ವಿಜಯೋತ್ಸವ ನಡಲಿ. ಸರ್ವರಿಗೂ ಕೂಡ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಿ, ನಮಗೂ ಕೂಡ ಇಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಡುವಂತ ಎಲ್ಲ ನನ್ನ ಸಮಾಜ ಬಾಂಧವರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನನ್ನ ಹೆಸರು ಮಂಜುನಾಥ್ ಮುಧೋಳ್ ಅಂತಂದೇಳಿ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೇನೆ. ಹಳ್ಳಿಗುಡಿ ಗ್ರಾಮಕ್ಕೂ ನಾನು ಬರ್ತೀನಿ. ಒಂದು ಒಳ್ಳೆ ಯುವ ಘಟಕವನ್ನ ಇಲ್ಲಿ ಕಟ್ಟಬೇಕಾಗಿದೆ. ಆ ಯುವ ಘಟಕದಿಂದ ಉತ್ತಮವಾದಂತಹ ಸಂಸ್ಕಾರಯುತವಾದಂತಹ ಒಂದು ಸಮಾಜವನ್ನ ಕಟ್ಟೋಕ ಎಲ್ಲ ಹಿರಿಯರು ತಾವು ಜೊತೆಯಾಗಿ ನಿಲ್ಲಬೇಕೆಂದು ತಮ್ಮಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ. ನಮಸ್ಕಾರ.
ಮಂಜುನಾಥ್ ಮುಧೋಳ್ ಅವರಿಗೆ ಅಭಿನಂದನೆಗಳು. ಈಗ ಮಹಾಮಂಗಳಾರತಿ ಪ್ರಾರಂಭವಾಗುತ್ತದೆ. ಎಲ್ಲರೂ ಶಾಂತಿ ರೀತಿಯಿಂದ ಕುಂದಿರಬೇಕಾಗಿ ವಿನಂತಿ.
ಲಗುನ ಗಂಡ ಚೆನ್ನಮ್ಮ ನಡಿಬೇಕು.